ಹ್ಯಾಟ್ರಿಕ್ ಸೋಲು ತಪ್ಪಿಸಿಕೊಂಡ ಮುಂಬೈ Indians. Welcome back to my YouTube channel. So ಇವತ್ತಿನ ಪಂದ್ಯದ ಬಗ್ಗೆ ನಿಮ್ಗೆ ಮುಂಚೆನೇ ಹೇಳಿದ್ದೆ ನಾನು ಪ್ರೀ ಮ್ಯಾಚ್ ಅನಾಲಿಸಿಸ್ ಅಲ್ಲಿ. ಸೊ ಮುಂಬೈ ಇಂಡಿಯನ್ಸ್ ತಂಡ ಏನಾದರೂ ಹ್ಯಾಟ್ರಿಕ್ ಸೋಲ್ ತಪ್ಪಿಸ್ಕೊಳ್ಳುತ್ತಾ ಅಂತಂದು, because already ಎರಡು ಮ್ಯಾಚ್ ಸೋತ್ ಬರ್ತಾ ಇದ್ದಾರೆ. ಇನ್ನು KKR ಕೂಡ ಅಷ್ಟೇ, ಒಂದು ಮ್ಯಾಚ್ ಗೆದ್ದಿದ್ರು, ಒಂದು ಮ್ಯಾಚ್ ನಮ್ಮ RCB ತಂಡದ ವಿರುದ್ಧ ಸೋತ್ಕೊಂಡು ಬರ್ತಿದ್ರು. ಟಾಸ್ ಗೆದ್ದಂಥ ಮುಂಬೈ ಇಂಡಿಯನ್ಸ್ ತಂಡ ಸೊ ಇಲ್ಲಿ ಫಸ್ಟ್ ಬೌಲಿಂಗ್ ಆಯ್ಕೆ ಮಾಡ್ಕೊಳ್ತಾರೆ because of the Mumbai conditions. ನಿಮಗೆ ಗೊತ್ತಿದೆ, ಮುಂಬೈ ಟಾಸ್ ಗೆದ್ರೆ ಮುಗೀತಾ. ಆಬ್ವಿಯಸ್ಲಿ ಅಂತ ಕ್ಯಾಪ್ಟನ್ ಯಾರೇ ಆದರೂ ಕೂಡ ಫಸ್ಟ್ ಚೇಸಿಂಗ್ ಮಾಡೋಕೆ ನೋಡ್ತಾರೆ because of dew factor second ಇನ್ನಿಂಗ್ಸ್ನಲ್ಲಿ. So ಇಲ್ಲಿ <coughs> ಡೆಬ್ಯೂ ಮಾಡಿದಂಥ ಅಶ್ವನಿ ಕುಮಾರ್, ಇವ್ರು ಯಾರು? ಇವ್ರು ಗುರು ಮಸ್ತ್ ಮಾಡ್ತಾರೆ ಬೌಲಿಂಗ್, ಲೆಫ್ಟ್ ಆರ್ಮ್ ಸೀಮರ್. ಸೊ ತುಂಬ ಚೆನ್ನಾಗಿ ಬೌಲಿಂಗ್ ಮಾಡಿದ್ರು. ಸೊ ಇಲ್ಲಿ ಅಜಿಂಕ್ಯ ರಹಾನೆ ಅವ್ರದ್ದು ಒಂದು ವಿಕೆಟ್ ತಗೊಳ್ತಾರೆ. ಸೊ ಅದು ಎಕ್ಸ್ಟ್ರಾಡಿನರಿ ಕ್ಯಾಚ್ ಬಿಡಿ ತಿಲಕ್ ವರ್ಮ ಅವರಿಂದ. ಸೊ ಡೀಪ್ ಪಾಯಿಂಟಲ್ಲಿ ಅದು ಕ್ಯಾಚ್ ಬಿಟ್ಟು ಮತ್ತೆ ಹಿಡ್ದಂಗೆ ಆಯ್ತದು. ಸೊ ಇನ್ನು ಪವರ್ ಪ್ಲೇನಲ್ಲಿ ನಿಮಗೆ ಜಾಸ್ತಿ ವಿಕೆಟ್ ತಕ್ಕೊಟ್ಟಿದ್ದು ಟ್ರೆಂಟ್ ಬೋಲ್ಟ್ ಅಂಡ್ ದೀಪಕ್ ಚಾಹರ್ ಅವರು. ಸೊ ತುಂಬ ಚೆನ್ನಾಗಿ ಬೌಲಿಂಗ್ ಮಾಡಿದ್ರು. ಎಸ್ಪೆಷಲಿ ದೀಪಕ್ ಚಾಹರ್ ಅವರು ವೆಂಕಟೇಶ್ ಅಯ್ಯರ್ ಅವರಿಗೆ ತುಂಬ ಚೆನ್ನಾಗಿ ಒಂದು ಬಾಲ್, ಆ್ಯಕ್ಚುಲಿ ಒಂದು ball outside the off stump ಅದೇ ಥರ ಸೇಮ್ ಬೌನ್ಸರ್ ಹಾಕ್ತಾರೆ. ಆ್ಯಂಡ್ ಅದ್ರ ನೆಕ್ಸ್ಟ್ ಬಾಲು ಸೇಮ್ ಸ್ವಲ್ಪ ಒಳಗೆ ಹಾಕ್ತಾರೆ. ಅವಾಗ ಅವರು ಸ್ವಲ್ಪ ಬ್ಯಾಟಿಗೆ ಟಚ್ ಆಗಿ ಅದು ಕೀಪರ್ ಕ್ಯಾಚ್ ಆಗುತ್ತೆ. ಸೊ ತುಂಬ ಚೆನ್ನಾಗಿ ಮಾಡಿದರು. ಅದಾದ್ಮೇಲೆ ಯಾರು ಕೂಡ ನಿಲ್ಲಿಲ್ಲ KKR ಬ್ಯಾಟರ್ಸ್ಗಳು. ಸೊ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಮನೀಶ್ ಪಾಂಡೆ ಬರ್ತಾರೆ. ಸೊ ಯಾರು ಕೂಡ ಆಡಲ್ಲ. ಆ್ಯಂಡ್ ಇಲ್ಲಿ ರಿಂಕು ಸಿಂಗ್ ಆ್ಯಂಡ್ ಮನೀಶ್ ಪಾಂಡೆ ಸ್ವಲ್ಪ ಎಲ್ಲೋ ಒಂದು ಕಡೆ ಪಾರ್ಟ್ನರ್ಶಿಪ್ ಬಿಲ್ಡ್ ಮಾಡಕ್ಕೆ ನೋಡ್ತಾರೆ, ಮತ್ತು ಕೂಡ ರಿಂಕು ಸಿಂಗ್ ಔಟ್ ಆಗ್ತಾರೆ ಆ್ಯಂಡ್ ಮನೀಶ್ ಪಾಂಡೆ ಕೂಡ ಔಟ್ ಆಗ್ತಾರೆ. ಯಾರು ಕೂಡ ನಿಲ್ಲಲ್ಲ. ಆಮೇಲೆ ಬಂದಂಥ ರಸೆಲ್ ಆಗಿರ್ಬೋದು, ರಮಣ್ದೀಪ್ ಸಿಂಗ್ ಆಗಿರ್ಬೋದು, ರಸೆಲ್ ಕೂಡ ಅಷ್ಟೇ ನಿಂತ್ಕೊಂಡು ಆಡ್ತಾರೆ ಅನ್ನೋ ಅಷ್ಟೊತ್ತಿಗೆ ಅವರು ಬೇಗ ಔಟ್ ಆಗ್ಬಿಡ್ತಾರೆ. ಇನ್ನೇನು ಎಲ್ಲ ಬೇಗ ಬೇಗ ಔಟ್ ಆಗ್ತಾರೆ. ಸೊ ಟೋಟಲ್ ಆಗಿ 116ಕ್ಕೆ ಆಲ್ ಔಟ್ ಆಗ್ಬಿಡ್ತಾರೆ. ಇನ್ನು 20 ಓವರ್ಸ್ ಕೂಡ ಕಂಪ್ಲೀಟ್ ಮಾಡಲ್ಲ. ಸೊ ಇದೊಂಥರ T20ನಲ್ಲಿ ಇದೊಂಥರ ಬ್ಯಾಡ್ ವೇ ಇದು. ಸೊ ಇನ್ನು ಇದನ್ನ ಚೇಸಿಂಗ್ ಮಾಡಕ್ಕೆ ಬಂದಂಥ ರೋಹಿತ್ ಶರ್ಮಾ ಹಾಗೂ ರ್ಯಾನ್ ರಿಕಲ್ಟನ್. ಸೊ ಒಂದು ಅತ್ಯುತ್ತಮವಾದಂಥ ಒಂದು ಓಪನಿಂಗ್ ಕೊಡ್ತಾರೆ ಗುರು. ಎಸ್ಪೆಷಲಿ ರ್ಯಾನ್ ರಿಕಲ್ಟನ್ ಅವರು ಒಂದು ಓವರಲ್ಲಿ, ಜಾನ್ಸನ್ ಅವರು ಓವರಲ್ಲಿ ಒಂದು ಡೀಪ್ ಬ್ಯಾಕ್ವರ್ಡ್ ಸ್ಕ್ವೇರ್ ಲೆಗ್ಗಲ್ಲಿ ಒಂದು ಸಿಕ್ಸ್ ಹೊಡಿತಾರೆ ಗುರು. ಅದು ಏನು ಸಿಕ್ಸ್ ಅದ, ಬಬ್ಬ. ಅವ್ರದ್ದು ಆಕ್ಚುಲಿ ಪುಲ್ ಶಾಟ್ ನೋಡೋಕೆ ಅವ್ರೊಂಥರ ಮಿನಿ ಕ್ವಿಂಟನ್ ಡಿಕಾಕ್ ಅಂತ ಹೇಳಿದ್ರು ತಪ್ಪಾಗಲ್ಲ. Because ಅವ್ರ ಸ್ಟೈಲು, ಅವ್ರ ಬ್ಯಾಟಿಂಗ್ ಸ್ಟೈಲ್ ಆಗಿರ್ಬೋದು, ಅವ್ರು ಹೊಡಿಯೋ ಪುಲ್ ಶಾಟ್ ಆಗಿರ್ಬೋದು, ಸೇಮ್ ಕ್ವಿಂಟನ್ ಡಿಕಾಕ್ ಥರನೇ ಬರುತ್ತೆ. ಸೊ ತುಂಬ ಚೆನ್ನಾಗೇ ಬ್ಯಾಟಿಂಗ್ ಆಡಿದ್ರು. ಒಂದು ಸ್ಟ್ರೈಟ್ ಡ್ರೈವ್ ಹೊಡಿತಾರೆ ಹರ್ಷಿತ್ ರಾಣಾ ಅವರಿಗೆ. ಅದು ಸ್ಲೋ ಬಾಲ್ ಜಡ್ಜ್ ಮಾಡಿ, ಅದು ಚೆನ್ನಾಗಿತ್ತು ನೋಡೋಕ್ಕೆ. ಇನ್ನು ಸೆಕೆಂಡ್ ಥರ್ಡ್ ಓವರಲ್ಲೂ ಅಷ್ಟೇ, ಅದೇ ಥರ ಸ್ಕೋರ್ ಬರುತ್ತೆ. ಫಸ್ಟ್ ಓವರ್ ಆ್ಯಕ್ಚುಲಿ ಸ್ಪೆನ್ಸರ್ ಜಾನ್ಸನ್ಗೆ ಕಂಪ್ಲೀಟ್ ಬೀಟನ್ ಆಗ್ತಾರೆ. ಇನ್ನು ರೋಹಿತ್ ಶರ್ಮಾ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ರೋಹಿತ್ ಶರ್ಮಾ ಗೊತ್ತಿಲ್ಲ ಯಾಕಿಷ್ಟು ಫೇಲ್ ಆಗ್ತಿದ್ದಾರೆ ಅಂತ. ಅವ್ರು ಆ್ಯಕ್ಚುಲಿ ಒಳ್ಳೆ ಫಾರ್ಮ್ನಲ್ಲೇ ಇದ್ರು. ಬಟ್ ಅದೇನೋ ಗೊತ್ತಿಲ್ಲ, ಅವರು ಮುಂಬೈ ಅಂತ ತಕ್ಷಣ ಬಂದ ತಕ್ಷಣ ಅವ್ರ ಫಾರ್ಮ್ ಕಳ್ಕೊಂಡ್ಬಿಡ್ತಾರೆ. ಇಂಡಿಯಾ ಅಂತ ತಕ್ಷಣ ಬಂದ ತಕ್ಷಣ ಅವ್ರದ್ದು ಫಾರ್ಮ್ ನೆಕ್ಸ್ಟ್ ಲೆವೆಲ್ ಹೋಗ್ಬಿಡುತ್ತೆ. ಅದೊಂಥರ ಖುಷಿ ವಿಚಾರನೇ, ದೇಶಕ್ಕೆ ಆಡೋದು ಒಳ್ಳೇದೇ. ಬಟ್ ಇಲ್ಲೂ ಯಾಕೋ ಅವ್ರ ಫಾರ್ಮ್ ಯಾಕೋ ಡೌನ್ ಆಗ್ತಾ ಇದೆ. ನೋಡೋಣ ನೆಕ್ಸ್ಟ್ ಮ್ಯಾಚಲ್ಲಿ ಯಾವ ಥರ ಆಡ್ತಾರೆ ಅಂತ. ಇನ್ನು ಸೂರ್ಯಕುಮಾರ್ ಯಾದವ್ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ಬಂದವರೇ ಅವರು ಫೈನ್ ಲೆಗ್ಗಲ್ಲಿ ಒಂದು ಸಿಕ್ಸ್ ಹೊಡಿತಾರೆ. ಸೊ ಆ್ಯಂಡ್ ರಸಲ್ ಕೂಡ ಶಾಕ್ ಆಗ್ತಾರೆ. ಇನ್ನೇನು ಮ್ಯಾಚ್ ಆಲ್ರೆಡಿ ಒನ್ ಸೈಡ್ ಆಗ್ಬಿಟ್ಟಿತ್ತು, ಇನ್ನೇನು ಎರಡೇ ವಿಕೆಟ್ ಹೋಗಿತ್ತು. ಸೂರ್ಯಕುಮಾರ್ ಯಾದವ್ ಅವ್ರು ಬರ್ತಾರೆ, ಅವರು ಕೂಡ ಅದೇ ಹೇಳಿದ್ನಲ್ಲ, ಬಂದು ಸಿಕ್ಸ್ ಎಲ್ಲ ಹೊಡಿತಾರೆ. ರ್ಯಾನ್ ರಿಕಲ್ಟನ್ ಅವರು ಆಬ್ವಿಯಸ್ಲಿ ಅವರು ಆಲ್ರೆಡಿ ಸೆಟ್ ಆದಂಥ ಬ್ಯಾಟ್ಸ್ಮೇನು. ಸೊ ಮ್ಯಾಚ್ನ ಕಂಪ್ಲೀಟಾಗಿ ವಿನ್ ಮಾಡಿಸಿ ಸೊ ಮುಂಬೈಗೆ ಫಸ್ಟ್ ಈ ಟೂರ್ನಮೆಂಟ್ನ ಫಸ್ಟ್ ಜಯ ಅಂತ ಹೇಳ್ಬೋದು ಮುಂಬೈಗೆ. ಯಾಕೆಂದರೆ ಲಾಸ್ಟ್ ಟೂ ಮ್ಯಾಚಸ್ ಕಂಟಿನ್ಯೂ ಅವರು ಸೋತಿದ್ರು. ಆ್ಯಕ್ಚುಲಿ ಲಾಸ್ಟ್ ಮ್ಯಾಚ್ ಕೂಡ GT, ಅದು ಕೂಡ ಬ್ಯಾಟಿಂಗ್ ಟ್ರ್ಯಾಕ್, ಬಟ್ ಅಲ್ಲೂ ಕೂಡ ಸೋತಿದ್ರು. ಎನಿವೆ, ಏನು ಮಾಡೋಕ್ಕಲ್ಲ, ಫಸ್ಟ್ ಮ್ಯಾಚ್ ಇವಾಗ ಗೆದ್ದಿದ್ದಾರೆ. ಸೊ ಇದು ನಿಮಗೆ ಈ ಫ್ಲೋ ಹಿಂಗೆ ಕಂಟಿನ್ಯೂ ಆಗುತ್ತಾ ಏನು ನೋಡ್ಬೇಕು ಈ ಮುಂಬೈ ತಂಡದ್ದು. ಇನ್ನು ಬುಮ್ರಾ ಬೇರೆ ಬರೋರು ಇದ್ದಾರೆ. ಸೊ ಫೈನಲಿ ಇದನ್ನ ಚೇಸಿಂಗ್ ಮಾಡೋಕ್ಕೆ ಬಂದಂಥ ಮುಂಬೈ ಇಂಡಿಯನ್ಸ್ ತಂಡ ಟೋಟಲ್ ಆಗಿ 121ಕ್ಕೆ 2 ವಿಕೆಟ್ ಹೊಡಿತಾರೆ. ಜಸ್ಟ್ 12.5 ಓವರ್ಸ್ನಲ್ಲಿ ಮ್ಯಾಚ್ನ ಮುಗಿಸ್ತಾರೆ. ಸೊ ನಿಮಗೇನು ಅನ್ನಿಸ್ತು ವಿಡಿಯೋ ನೋಡಿದ್ದಕ್ಕಾಗಿ thank you so much. ನಿಮಗೇನು ಅನಿಸುತ್ತೆ ಅನ್ನೋದನ್ನ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ಇವಾಗ ಬಿಟ್ಟು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೇನೆ. Thank you so much. ಮತ್ತೆ ಮತ್ತೆ ಸಿಗ್ತಾ ಇರೋಣ. Thank you, have a nice day.